ಮತದಾನಕ್ಕೆ ಹತ್ತು ದಿನ ಬಾಕಿ ಇರುವಾಗಲೇ ಬಿಜೆಪಿಗೆ ಬಿಗ್ ಶಾಕ್. ಬಿಜೆಪಿಗೆ ಗುಡ್ ಬೈ ಹೇಳಿದ ಕೊಪ್ಪಳದ ಸಂಸದ ಕರಡಿ ಸಂಗಣ್ಣ. ಇಂದು ಕಾಂಗ್ರೆಸ್ ಸೇರಲಿದ್ದಾರೆ ಕರಡಿ ಸಂಗಣ್ಣ. ಕೊಪ್ಪಳ ಟಿಕೆಟ್ ಸಿಗದೆ ಬಿಜೆಪಿ ಮೇಲೆ ಕಿಡಿಕಾರಿದ್ದಾರೆ ಕರಡಿ ಸಂಗಣ್ಣ. ನಿನ್ನೆ ಲೋಕಸಭಾ ಸದಸ್ಯತ್ವ ಮತ್ತು ಬಿಜೆಪಿಗೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಇಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕರಡಿ ಸಂಗಣ್ಣ ಬಿಜೆಪಿ ಸೇರುವ ಸಾಧ್ಯತೆ ಇದೆ. ಸಿಎಂ ಇಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕರಡಿ ಸಂಗಣ್ಣ ಬಿ ನಿನ್ನೆ ಅಷ್ಟೇ ಬಿಜೆಪಿಗೆ ರಾಜೀನಾಮೆಯನ್ನ ಸಲ್ಲಿಸಿದ್ರು. ಇವತ್ತು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕಾಂಗ್ರೆಸ್ ಸೇರುವ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಸಮ್ಮುಖದಲ್ಲಿ ಸೇರ್ಪಡೆಗೆ ಸಿದ್ಧತೆ ನಡೀತಾ ಇದೆ. ಕಾಂಗ್ರೆಸ್ಗೆ ಕರಡಿ ಸಂಗಣ್ಣ ಸೆಳೆಯುವಲ್ಲಿ ಲಕ್ಷ್ಮಣ್ ಸವದಿ ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ಜೆಡಿಎಸ್ನಿಂದ ಬಿಜೆಪಿಗೆ ಕರಡಿ ಸಂಗಣ್ಣ ಅವರನ್ನ ಕರೆತಂದಿದ್ರು ಸವದಿ ಅವರು. ಇತ್ತೀಚೆಗೆ ಕರಡಿ ಸಂಗಣ್ಣ ನಿವಾಸಕ್ಕೂ ಕೂಡ ಭೇಟಿಯನ್ನ ನೀಡಿದ್ರು ಶಾಸಕ ಲಕ್ಷ್ಮಣ್ ಸವದಿ. ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಕೂಡ ಸಂಗಣ್ಣ ಅವರ ಸಂಗಣ್ಣ ಅವರನ್ನ ಭೇಟಿಯಾಗಿದ್ರು. ಎಂಎಲ್ಸಿ ಸ್ಥಾನದ ಆಫರ್ ಅನ್ನ ನೀಡಿದ್ರು ಕಾಂಗ್ರೆಸ್ ನಾಯಕರು. ಸ್ಥಾನಮಾನ ಪಕ್ಕಾ ಆಗ್ತಿದ್ದಂತೆ ಸ್ಪೀಕರ್ಗೆ ರಾಜೀನಾಮೆ ಪತ್ರವನ್ನ ಫ್ಯಾಕ್ಸ್ ಮೂಲಕ ಕಳಿಸಿದ್ದಾರೆ ಕರಡಿ ಸಂಗಣ್ಣ. ಸೊ ನಿನ್ನೆ ಲೋಕಸಭಾ ಸದಸ್ಯತ್ವ ಹಾಗೆ ಬಿಜೆಪಿಗೆ ರಾಜೀನಾಮೆಯನ್ನ ಸಲ್ಲಿಸಿದ್ರು. ಇವತ್ತು ಬೆಳಿಗ್ಗೆ ಒಂದು ಹತ್ತು ಮೂವತ್ತರ ಸುಮಾರಿಗೆ ಕರಡಿ ಸಂಗಣ್ಣನವರು ಕಾಂಗ್ರೆಸ್ ಸೇರುವ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆಶಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಲಿದ್ದಾರೆ.